Hi friends, ನಮಸ್ಕಾರ. ಈ ವಿಡಿಯೋದಲ್ಲಿ ನಿನ್ನೆ ಕರ್ನಾಟಕ ಮಾರ್ಕೆಟೆಯ ಭತ್ತ ಬೆಲೆಗಳ ವಿವರಣೆಯನ್ನು ನೋಡ್ತಾ ಇದ್ದೀವಿ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಭತ್ತದ ಬೆಲೆಗಳ ವಿವರಣೆ. ಕಾರಟಗಿ ಮಾರ್ಕೆಟಲ್ಲಿ ಹಳೆ ಸೋನಾ ಮಸೂರಿ ಭತ್ತ 6,939 ಭತ್ತದ ಚೀಲಗಳು ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 3,800, ಮಧ್ಯಸ್ಥ ಬೆಲೆ 3,435. ಹೊಸ ಸೋನಾ ಮಸೂರಿ ಬಂದು 8,111 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 3,100, ಮಧ್ಯಸ್ಥ ಬೆಲೆ 2,627. ಗಂಗಾವತಿ ಮಾರ್ಕೆಟಲ್ಲಿ IR 64 ಭತ್ತ 1,385 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 1,869, ಮಧ್ಯಸ್ಥ ಬೆಲೆ 1,840. ಭತ್ತದ RNR ಹಳೆ ಭತ್ತ ಇಲ್ಲಿ 2,075 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 3,629, ಮಧ್ಯಸ್ಥ ಬೆಲೆ 3,453. RNR ಹೊಸ ಭತ್ತ 7,046 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 2,667, ಮಧ್ಯಸ್ಥ ಬೆಲೆ 2,520. ಹಳೆ ಸೋನಾ ಮಸೂರಿ ಭತ್ತ 10,298 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 3,597, ಮಧ್ಯಸ್ಥ ಬೆಲೆ 3,173. ಹೊಸ ಸೋನಾ ಮಸೂರಿ ಭತ್ತ 13,238 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 2,672, ಮಧ್ಯಸ್ಥ ಬೆಲೆ 2,266. ದಾವಣಗೆರೆ ಮಾರ್ಕೆಟಲ್ಲಿ ಸಾಧಾರಣ ಭತ್ತ 3,941 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 2,635, ಮಧ್ಯಸ್ಥ ಬೆಲೆ 2,510. ರಾಯಚೂರು ಮಾರ್ಕೆಟಲ್ಲಿ ಸೋನಾ ಮಸೂರಿ ಭತ್ತ 25,082 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 2,550, ಮಧ್ಯಸ್ಥ ಬೆಲೆ 2,310. ಹರಿಹರ ಮಾರ್ಕೆಟಲ್ಲಿ 2,550 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 3,500, ಮಧ್ಯಸ್ಥ ಬೆಲೆ 3,350. ಹಳಿಯಾಳ ಮಾರ್ಕೆಟಲ್ಲಿ ಸಾಧಾರಣ ಭತ್ತ ಹೆಚ್ಚಿನ ಬೆಲೆ 2,300, ಮಧ್ಯಸ್ಥ ಬೆಲೆ 2,200. ಹಾನಗಲ್ ಮಾರ್ಕೆಟಲ್ಲಿ 3,674 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 2,350, ಮಧ್ಯಸ್ಥ ಬೆಲೆ 2,250. ಇದಿಷ್ಟು ನಿನ್ನೆ ನಡೆದ ಭತ್ತದ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.